ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಿದ್ರೆ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನಿಮಗೆ ಆಲ್ರೆಡಿ ಎಲ್ಲರಿಗೂ ಗೊತ್ತಿರೋ ಪ್ರಕಾರ ಮೊನ್ನೆ ನೆಟ್ ಎಕ್ಸಾಮ್ ನಡೆದಿತ್ತು. ಸೊ ಆದರೆ ಕಾರಣಾಂತರಗಳಿಂದ ಸೊ ಆ ಎಕ್ಸಾಮ್ ಕ್ಯಾನ್ಸಲ್ ಆಗಿದೆ. ಸೊ ಹಾಗಾಗಿ so U G C NET ಅವ್ರು ಏನು ಮಾಡಿದ್ದಾರೆ, ಸೊ ಇವಾಗ ಹೊಸ ದಿನಾಂಕವನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಮುಂದೂಡಿದ್ದ ನೆಟ್ ಪರೀಕ್ಷೆಯ ಹೊಸ ದಿನಾಂಕವನ್ನು ಪ್ರಕಟಣೆ ಮಾಡಿದ್ದಾರೆ. ಸೊ ಆ ದಿನಾಂಕ ಏನಕ್ಕೆ ಪ್ರಕಟಣೆ ಮಾಡಿದ್ದಾರೆ ಅಂತಂದರೆ, ಸೊ ಪರೀಕ್ಷಾ ಅಕ್ರಮಗಳ ಕಾರಣದಿಂದ ಸೊ ಮೊನ್ನೆ ನಡೆದಂಥ ಎಕ್ಸಾಮು ಕ್ಯಾನ್ಸಲ್ ಆಗಿತ್ತು. So U G C NET ಮತ್ತು C S I R NET ಪರೀಕ್ಷೆಯ ಹೊಸ ದಿನಾಂಕವನ್ನು ಶನಿವಾರ ಪ್ರಕಟಣೆ ಮಾಡಿದ್ದಾರೆ. So U G C NET ಪರೀಕ್ಷೆ ಆಗಸ್ಟ್ ಇಪ್ಪತ್ತೊಂದು ಮತ್ತು ಸೆಪ್ಟೆಂಬರ್ ನಡುವೆ ನಡೆಯಲಿದೆ ಅಂತ ಪ್ರಾಧಿಕಾರ ನಮಗೆ ವರದಿಯನ್ನು ಕೊಟ್ಟಿದೆ. ಸೊ ಆಲ್ರೆಡಿ ಪೇಪರ್ ಸ್ಟೇಟ್ಮೆಂಟ್ ಕೂಡ ಕೊಟ್ಟಿದ್ದಾರೆ. So C S I I R NET ಪರೀಕ್ಷೆ ಜುಲೈ ಇಪ್ಪತ್ತೈದರಿಂದ ಇಪ್ಪತ್ತೇಳರವರೆಗೆ ನಡೀತಾ ಇದೆ. ಸೊ ಅದೇ ರೀತಿ ಸಂಶೋಧನಾ ಫೆಲೋಶಿಪ್ ಮತ್ತು ಉಪನ್ಯಾಸಕ ವೃತ್ತಿಯನ್ನು ಕೈಗೊಳ್ಳುವವರಿಗೆ ಈ ಎರಡೂ ಪರೀಕ್ಷೆಗಳು ಬಹುಮುಖ್ಯವಾಗಿವೆ. ಸೊ ಇನ್ನೊಂದು ಯಾವುದೋ ಒಂದು ಪರೀಕ್ಷೆ, ಸಾರಿ, ಸೊ ಇಲ್ಲಿ ನಿಮಗೆ I T E P so I T E P ಪ್ರವೇಶಕ್ಕಾಗಿ ರಾಷ್ಟ್ರೀಯ ಸಾಮಾನ್ಯ ಪರೀಕ್ಷೆ ಕೂಡ ಜುಲೈ ಹತ್ತರಿಂದ ಹತ್ತನೇ ತಾರೀಕು ನಡೆಯುತ್ತೆ ಅಂತ ಪೇಪರ್ ಸ್ಟೇಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಯಾರ್ಯಾರೆಲ್ಲ ನೆಟ್ ಪರೀಕ್ಷೆಗೆ ಅಪ್ಲೈ ಮಾಡಿದ್ದೀರಾ, ಸೊ ಆಗಸ್ಟ್ ಇಪ್ಪತ್ತೊಂದರಿಂದ ಸೆಪ್ಟೆಂಬರ್ವರೆಗೆ ಸೊ ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಸೊ ಅದನ್ನು ಹಾಲ್ ಟಿಕೆಟ್ನ ಡೌನ್ಲೋಡ್ ಮಾಡ್ಕೊಳ್ರಿ. ಸೊ ದಿನಾಂಕವನ್ನು ಪ್ರಕಟಣೆ ಮಾಡ್ತಾರೆ. All the best for your exams. Thank you. So ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗುತ್ತೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.